ಹಲೋ ಹಾಯ್ ಸ್ನೇಹಿತರೆ, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ಅಪ್ಡೇಟ್ನಲ್ಲಿ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳಿಗೆ ಆ, ಹೇಳೋದೇನೆಂದರೆ ಈ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲಿ ಏನಾದರೂ ಎಫೆಕ್ಟ್ ಆಗುತ್ತಾ ಅಂದರೆ ಮಾರ್ಕ್ಸ್ಗಳು ಇವಾಗ ನಾನು ಇನ್ನೊಮ್ಮೆ ಎಕ್ಸಾಮ್ ಬರೀತಾ ಇದ್ದೇನೆ, ಮಾರ್ಕ್ಸ್ಗಳು ಅಲ್ಲಿ ಮತ್ತೆ ಚೇಂಜಸ್ ಆಗುತ್ತೆ. ಈ ಒಂದು ಚೇಂಜಸ್ ಆಗಿದ್ದು ಅಲ್ಲಿ ನಮಗೆ ಮಾರ್ಕ್ಶೀಟ್ನಲ್ಲಿ ಎಕ್ಸಾಮ್ ಟೂನಲ್ಲಿ ಬರೆದಿದ್ದಾರೆ ಅಂತ ಆ ರೀತಿ ಅಂದರೆ ಎಕ್ಸಾಮ್ ಟು ಸೆಕೆಂಡ್ ಅಟೆಂಪ್ ಅಂತ ಅಲ್ಲಿ ಮೆನ್ಷನ್ ಆಗುತ್ತಾ ಅಥವಾ ರಿಪೀಟರ್ ಅಂತ ಮೆನ್ಷನ್ ಆಗುತ್ತಾ ಅಥವಾ ಏನು ಮೆನ್ಷನ್ ಆಗುತ್ತೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ? ಮುಂದೆ ಏನಾದರೂ ಜಾಬ್ಗಳಲ್ಲಿ ಎಫೆಕ್ಟ್ ಆಗುತ್ತಾ, ನಮಗೆ ವ್ಯಾಲ್ಯೂ ಇರುತ್ತಾ ಅಥವಾ ಇಲ್ವಾ? ಈ ಒಂದು ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆ ಕೇಳ್ತಾದ್ರು. ಈ ಒಂದು ಹಲವಾರು ಪ್ರಶ್ನೆಗಳಿಗೆ ಇವತ್ತು ಈ ಒಂದು ವಿಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಇದುವರೆಗೆ ನಮ್ಮ Education Kannada ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಹಾಗೂ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಪ್ಪದೆ ಬರುತ್ತೆ. ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನಾರು ದ್ವಿತೀಯ ಪಿ ಯು ಸಿಯ ಸೆಕೆಂಡ್ ಆನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಆಲ್ರೆಡಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ, ಅವೇ ವಿಡಿಯೋಗಳು ನೋಡ್ಕೊಳ್ಳಿ, ಅವೇ ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲೇಲಿಸ್ಟ್ನಲ್ಲಿ ಹೋಗಿ ನೋಡಿದರೆ ನಿಮಗೆ ಎಲ್ಲ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ M C Q question, two marks question, long ಕ್ವಶನ್ಸ್ಗಳು ಸಿಗುತ್ತೆ. ಅವೇ ಕ್ವಶನ್ಸ್ಗಳು ಅಭ್ಯಾಸ ಮಾಡ್ಕೊಳ್ಳಿ. ಇವಾಗ ಎಕ್ಸಾಮ್ ಟೂಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅವೇ ಓದ್ಕೊಳ್ರಿ, ಆಯಿತಾ? ಸೊ ಇವಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ ಇವಾಗ ಇಂಪ್ರೂವ್ಮೆಂಟ್ಗೋಸ್ಕರ ಕೆಲವೊಂದು ವಿದ್ಯಾರ್ಥಿಗಳು ಎಕ್ಸಾಮ್ ಬರೀತಾ ಇದ್ದಾರೆ, ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್. ಓಕೆ, ಅಂದರೆ ನನಗೆ ಮಾರ್ಕ್ಸ್ಗಳು ಕಡಿಮೆ ಬಂದಿದೆ, ಅಂದರೆ ಎಪ್ಪತ್ತು ಬಂದಿದೆ, ಎಂಬತ್ತು ಬಂದಿದೆ, ನಾನು ಎಕ್ಸ್ಪೆಕ್ಟೆಡ್ ಮಾಡಿದ್ದು ಆ, ತೊಂಬತ್ತಾರು, ನೂರಕ್ಕೆ ನೂರಕ್ಕೆ ನೂರು ಆಗಬೇಕಿದ್ದು, ಯಾಕೆ ಆ, ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಕೆಲವೊಂದು ವಿದ್ಯಾರ್ಥಿಗಳು ಇಂಪ್ರೂವ್ಮೆಂಟ್ಗೋಸ್ಕರ ಇನ್ನೊಮ್ಮೆ ಎಕ್ಸಾಮ್ಗಳು ಬರೀತಾ ಇದ್ದಾರೆ. ಅಂಥ ವಿದ್ಯಾರ್ಥಿಗಳಿಗೆ ಏನಾದರೂ ಈ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲಿ ಎಫೆಕ್ಟ್ ಆಗುತ್ತಾ? ಅಥವಾ ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಯಾರು ಕೆಲವೊಂದು ವಿದ್ಯಾರ್ಥಿಗಳಿಗೆ ಎನ್ ಸಿ ಅಂತ ಬಂದಿದೆ, not completed ಅಂತ ಬಂದಿದೆ. ಆಲ್ರೆಡಿ ರಿಸಲ್ಟ್ ಏನು ಬಂದಿದೆಯಲ್ಲ ಏಪ್ರಿಲ್ ಹತ್ತಕ್ಕೆ ಆ ಒಂದು ಮಾರ್ಕ್ಶೀಟ್ನಲ್ಲಿ ಎನ್ ಸಿ ಅಂತ ಬಂದಿದೆ. ಎನ್ ಸಿ ಅಂತ ಅಂದರೆ not completed. ನೀವು ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ಅಟೆಂಪ್ಟ್ ಮಾಡಿ, ಅಂದರೆ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆಯ ದಿನಾಂಕ ಆಗಿರುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಯಾಕೆಂದರೆ ರಿಜಿಸ್ಟ್ರೇಷನ್ ಮಾಡಿದ ನಂತರ ನಿಮಗೆ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ ನಡೆಸಲಾಗುವುದು. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ನೀವು ಎಲಿಜಿಬಿಲಿಟಿ ಆಗಬೇಕಂದ್ರೆ ಮೊದಲಿಗೆ ನೀವು ನೋಂದಣಿ ಮಾಡ್ಕೋಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ನೋಂದಣಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಆನ್ಲೈನ್ ಮೂಲಕ ಹೋಗಿ ಏನಿದೆಯಲ್ಲ, ನೀವು ಆನ್ಲೈನ್ ಮೂಲಕ K S E B dot Karnataka dot G O dot in ಆ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನೀವು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸೈಬರ್ ಸೆಂಟರ್ನಲ್ಲಿ ಹೋಗ್ರಿ, ನಿಮಗೆ ಆನ್ಲೈನ್ ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೊಡ್ತಾರೆ. ಇಲ್ಲಾಂದರೆ ಕಾಲೇಜ್ ಹೋಗ್ರಿ, ಅಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಇಲ್ಲಾಂದರೆ ಕಾಲೇಜಿನಲ್ಲಿ ಹೋಗಿ ಕೊಟ್ಟರು ಕೂಡ ಅವರು ಕೂಡ ಏನಿದೆಲ್ಲ ಅಪ್ಲೈ ಮಾಡ್ತಾರೆ ನಿಮಗೆ. ನೀವು ಟೆನ್ಷನ್ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಕಾಲೇಜ್ಗೆ ಹೋಗ್ರಿ, ಎಲ್ಲ ನಿಮಗೆ ಡೀಟೇಲ್ ಆಗಿ ಅವರು ಇನ್ಫಾರ್ಮ್ ಕೊಡ್ತಾರೆ ನಿಮಗೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಈ ಒಂದು ಮಾರ್ಕ್ಸ್ ಕಾರ್ಡ್ನಲ್ಲಿ ಯಾವುದೇ ರೀತಿ ನಿಮಗೆ ಇಫೆಕ್ಟ್ ಆಗೋದಿಲ್ಲ ಅಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮತ್ತು ಅದೇ ರೀತಿ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಆಲ್ರೆಡಿ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಓಲ್ಡ್ ಸಿಸ್ಟಮ್ನಲ್ಲಿ ಹೇಗಿತ್ತು, ಯಾರೆಲ್ಲ ಸಪ್ಲಿಮೆಂಟರಿ ಎಕ್ಸಾಮ್ ಬರೀತಾರೆ ಅಂತ ವಿದ್ಯಾರ್ಥಿಗಳಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ ರಿಪೀಟರ್ ಅಂತ ಬರ್ತಿತ್ತು, ಡೇಟ್ ಚೇಂಜ್ ಆಗ್ತಿತ್ತು. ಓಕೆ, ಇವಾಗ ಪ್ರೆಸೆಂಟ್ ನಿಮಗೆ ಏನಿದೆಯಲ್ಲ ಎಲ್ಲ ವಿದ್ಯಾರ್ಥಿಗಳಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ ರಿಪೀಟರ್ ಅಂತ ಬರೋದಿಲ್ಲ.
Okay, second annual exam ನೀವು ಏನು ಬರೀತಿದಾರಲ್ಲ, ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನಾರವರೆಗೆ ಏನು ದ್ವಿತೀಯ P U C second annual exam ನಡೆಸಲಾಗೋದು ನೋಡಿ. ಮೂರನೇ ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ಫಸ್ಟ್ ಆ್ಯನ್ಯುವಲ್ ಎಕ್ಸಾಮ್ ಆಗಿರ್ಬೋದು, ವರ್ಷಕ್ಕೆ ಮೂರು ಆ್ಯನ್ಯುವಲ್ ಎಕ್ಸಾಮ್ ನಡೆಸ್ತಾರೆ. ಆ ಮೂರು ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೂಡ ಏನಿದೆಯಲ್ಲ ನಿಮಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ ಫ್ರೆಶರ್ ಅಂತಾನೆ ಇರುತ್ತೆ, ಯಾವುದೇ ರೀತಿ ಎಫೆಕ್ಟ್ ಇರೋದಿಲ್ಲ. ನೋಡಿ, ಯಾರೆಲ್ಲ ಇಂಪ್ರೂವ್ಮೆಂಟ್ಗೋಸ್ಕರ ಎಕ್ಸಾಮ್ ಬರೀತದೆ ನೋಡಿ ಅಂಥ ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ಫ್ರೆಶರ್ ಅಂತಾನೆ ಇರುತ್ತೆ ಟೈಪ್ನಲ್ಲಿ. ಓಕೆ, ರೆಗ್ಯುಲರ್ ಅಂತಾನೆ ಇರುತ್ತೆ, ಫ್ರೆಶರ್ ಅಂತಾನೆ ಇರುತ್ತೆ. ಈಗ ಆಲ್ರೆಡಿ ನಿಮಗೆ ರಿಸಲ್ಟ್ ಬಂದಿದೆ. ಓಕೆ, ಇವಾಗ ಆಲ್ರೆಡಿ ನಿಮಗೆ ಮಾರ್ಕ್ಸ್ಗಳು ಬಂದಿದೆ. ಆ ಮಾರ್ಕ್ಸ್ಗಳು ನಿಮಗೆ ತೃಪ್ತಿ ಆಗಿಲ್ಲ, ನಾನು ಇಂಪ್ರೂವ್ಮೆಂಟ್ಗೋಸ್ಕರ ಎಕ್ಸಾಮ್ ಬರೀತಾ ಇದ್ದೀನಿ. ಇಂಪ್ರೂವ್ಮೆಂಟ್ಗೋಸ್ಕರ ಏನು ಎಕ್ಸಾಮ್ ಬರೀತಾ ಇದ್ದಾರೆ ನೋಡಿ, ಅಲ್ಲಿ ನಿಮಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದರೆ ಅದೇ ಕನ್ಸಿಡರ್ ಮಾಡ್ತಾರೆ. ಓಕೆ, ಕೆ ಸಿ ಟಿ ಆಗಿರ್ಬೋದು, ಎರಡು ಅನಲೈಸ್ ಮಾಡಿ ಯಾವ ಹೆಚ್ಚಿಗೆ ಮಾರ್ಕ್ಸ್ಗಳು ಬಂದಿದೆಯಲ್ಲ ಅದೇ ಕನ್ಸಿಡರ್ ಮಾಡಲಾಗೋದು. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ, ಯಾವುದೇ ರೀತಿ ಎಫೆಕ್ಟ್ ಇರೋದಿಲ್ಲ. ರಿಪೀಟರ್ ವಿದ್ಯಾರ್ಥಿಗಳು ಇವಾಗ ಯಾರೆಲ್ಲ ಫೇಲ್ ಆಗಿದ್ದಾರೆ ನೋಡಿ ಅಂಥ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಎನ್ ಸಿ ಅಂತ ಬಂದಿದೆಯಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಯಾವುದೇ ರೀತಿ ನಿಮ್ಮ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನಲ್ಲಿ ರಿಪೀಟರ್ ಅಂತ ಬರೋದಿಲ್ಲ. ಓಕೆ, ಫ್ರೆಷರ್ ಅಂತಾನೆ ಬರುತ್ತೆ. ಮುಂದಿನ ಜಾಬ್ಗಳಲ್ಲಿ ಆಗಿರ್ಬೋದು ಏನೂ ಕೂಡ ಸಮಸ್ಯೆ ಆಗೋದಿಲ್ಲ. ವ್ಯಾಲ್ಯೂ ಎಲ್ಲ ವಿದ್ಯಾರ್ಥಿಗಳಿಗೆ ಸೇಮ್ ಇರುತ್ತೆ. ಓಕೆ, ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಅಪ್ಡೇಟ್ ನಾನು ಕೊಡಬೇಕಿತ್ತು. ಸಾಕಷ್ಟು ವಿದ್ಯಾರ್ಥಿಗಳು ಇದರ ಮೇಲೆ ಒಂದು ವಿಡಿಯೋ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ, ಯಾರೆಲ್ಲ ಇಂಪ್ರೂವ್ಮೆಂಟ್ಗೋಸ್ಕರ ಎಕ್ಸಾಮ್ ಬರೀತಾ ಇದ್ದಾರೆ ಅಂಥ ವಿದ್ಯಾರ್ಥಿಗಳು ಕೂಡ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಮಾರ್ಕ್ಸ್ಗಳಲ್ಲಿ ಯಾವುದು ಹೆಚ್ಚಿಗೆ ಮಾರ್ಕ್ಸ್ ಬರುತ್ತೆ ನೋಡಿ ಅದೇ ಕನ್ಸಿಡರ್ ಮಾಡ್ತಾರೆ. ಅಂದರೆ ಇವಾಗ ಆಲ್ರೆಡಿ ನಿಮಗೆ ಮಾರ್ಕ್ಸ್ಗಳು ಬಂದಿದೆ ಅಂತ ಅನ್ಕೊಳ್ಳಿ, ನನಗೆ ಇನ್ನೂ ಹೆಚ್ಚಿಗೆ ಮಾರ್ಕ್ಸ್ ಬರಬೇಕಂತ ನೀವು ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ಗೆ ಇವಾಗ ನೋಂದಣಿ ಮಾಡ್ಕೊಂಡು ನೀವು ಬರೀತಾ ಇದ್ದೀರಾ. ಅಲ್ಲಿ ನಿಮಗೆ ಮಾರ್ಕ್ಸ್ಗಳು ಹೆಚ್ಚಿಗೆ ಬತ್ತಂದರೆ ಅದೇ ಕನ್ಸಿಡರ್ ಮಾಡ್ತಾರೆ. ಅಲ್ಲಿ ನಿಮಗೆ ಹೆಚ್ಚಿಗೆ ಬರಲಿಲ್ಲ ಅಂದರೆ ಇದೇ ಕನ್ಸಿಡರ್ ಮಾಡ್ತಾರೆ, ಓಲ್ಡ್ ಮಾರ್ಕ್ಸ್ಗಳು ಕನ್ಸಿಡರ್ ಮಾಡ್ತಾರೆ. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಸೊ ರಿಪೀಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಯಾರಿಗೆಲ್ಲ ಎನ್ ಸಿ ಅಂತ ಬಂದಿದೆಯಲ್ಲ not completed ಅಂತ, ಅಂತ ವಿದ್ಯಾರ್ಥಿಗಳು ಸೆಕೆಂಡ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಬರೆದು ಒಳ್ಳೆಯ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಿ. ಸೊ ಯಾವುದೇ ರೀತಿ ನಿಮ್ಮ ಮಾರ್ಕ್ಸ್ ಕಾರ್ಡ್ನಲ್ಲಿ ಎಫೆಕ್ಟ್ ಆಗೋದಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. Thank you so much.